ಭಾರತ ಸಂವಿಧಾನದಲ್ಲಿ ಕಂಡುಬರುವಂಥ 12 ಅನುಸೂಚಿಗಳ ಬಗ್ಗೆ ಇವತ್ತಿನ ದಿನ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ಮೊದಲನೇದಾಗಿ ಒಂದನೇ ಅನುಸೂಚಿ ಬಗ್ಗೆ ಮಾಹಿತಿಯನ್ನು ನೋಡೋಣ. ಒಂದನೇ ಅನುಸೂಚಿ ಇದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶ ಹೆಸರು ಹಾಗೂ ಭೂಪ್ರದೇಶಗಳ ವಿವರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಏನಂದರೆ ಈ ಒಂದನೇ ಅನುಸೂಚಿ ಏನಂದರೆ ಭಾರತದಲ್ಲಿ ದೇಶದಲ್ಲಿ ಇರುವಂಥ ರಾಜ್ಯಗಳಾಗಿರ್ಬೋದು, ಅದೇ ರೀತಿಯಾಗಿ ಕೇಂದ್ರಾಡಳಿತ ಪ್ರದೇಶಗಳ ಹೆಸರುಗಳಾಗಿರ್ಬೋದು, ಭೂಪ್ರದೇಶಗಳ ಒಂದು ಮಾಹಿತಿಯನ್ನು ನೀಡುತ್ತದೆ. ಯಾವುದು? ಒಂದನೇ ಅನುಸೂಚಿ. ಭಾರತದ ಒಂದು ಸಂವಿಧಾನದ 12 ಅನುಸೂಚಿಗಳಲ್ಲಿ ಮೊದಲನೇ ಅನುಸೂಚಿ ಇದಾಗಿದೆ ನೋಡಿ. ಅದೇ ರೀತಿಯಾಗಿ ಸಂವಿಧಾನದಲ್ಲಿ ಕಂಡುಬರುವ 12ನೇ ಅನುಸೂಚಿಯಲ್ಲಿ ಎರಡನೇ ಅನುಸೂಚಿ ಬಗ್ಗೆ ಮಾಹಿತಿ ನೋಡೋಣ. ಎರಡನೇ ಅನುಸೂಚಿ ಇದು ಪ್ರಮುಖ ವ್ಯಕ್ತಿಗಳ ವೇತನ ಬಗ್ಗೆ ನೀಡುವಿಕೆ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಅಂದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಕಾಂಪ್ಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಇಂಥ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಅವರಿಗೆ ವೇತನ ಇರುತ್ತಲ್ಲ, ಅವರ ಒಂದು ಕರ್ತವ್ಯದ ಒಂದು ವೇತನದ ಬಗ್ಗೆ ಮಾಹಿತಿಯನ್ನು ನೀಡುವುದು ಎಷ್ಟನೇ ಅನುಸೂಚಿ ಅಂದರೆ ಎರಡನೇ ಅನುಸೂಚಿಯಾಗಿದೆ ನೋಡಿ. ಎರಡನೇ ಅನುಸೂಚಿ ಪ್ರಮುಖ ವ್ಯಕ್ತಿಗಳ ವೇತನ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಅದೇ ರೀತಿಯಾಗಿ ಭಾರತ ಸಂವಿಧಾನದ ಒಂದು ಮೂರನೇ ಅನುಸೂಚಿ. ಮೂರನೇ ಅನುಸೂಚಿ ಇದು ಪ್ರಮಾಣ ವಚನದ ಬಗ್ಗೆ ತಿಳಿಸುತ್ತದೆ ಅಂತ ಹೇಳ್ತೀವಿ. ಅದೇ ರೀತಿ ಈ ವೇತನ ಯಾವ ರೀತಿಯಾಗಿ ಒಂದು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ, ಕಾಂಪ್ಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಯಾವ ರೀತಿಯಾಗಿ ಅವರ ಬಗ್ಗೆ ವೇತನ ನೀಡುತ್ತೋ, ಅದೇ ರೀತಿಯಾಗಿ ಮೂರನೇ ಅನುಸೂಚಿ ಆ ರಾಷ್ಟ್ರಪತಿ ಆಗಿರ್ಬೋದು, ಉಪರಾಷ್ಟ್ರಪತಿ ಅವರುಗಳಿಗೆ ಈ ಒಂದು ಪ್ರಮಾಣ ವಚನ ಬೋಧನೆ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತದೆ. ಎಷ್ಟನೇ ಅನುಸೂಚಿ ಅಂದರೆ ಮೂರನೇ ಅನುಸೂಚಿ. ಇದು ಪ್ರಮಾಣ ವಚನದ ಬಗ್ಗೆ ಸಂಬಂಧಿಸಿದೆ ನೋಡಿ. ಅದೇ ರೀತಿಯಾಗಿ ನಾಲ್ಕನೇ ಅನುಸೂಚಿ ಯಾವುದು? ನಾಲ್ಕನೇ ಅನುಸೂಚಿ ಇದು ರಾಜ್ಯಸಭೆಗೆ ವಿವಿಧ ರಾಜ್ಯಗಳಿಗೆ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ರಾಜ್ಯಸಭೆ ಸ್ಥಾನಗಳ ಹಂಚಿಕೆ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ. ಅಂದರೆ ವಿವಿಧ ರಾಜ್ಯಗಳಿಗೆ ಏನಪ್ಪ ಅಂತಂದರೆ ಕೇಂದ್ರಾಡಳಿತ ಪ್ರದೇಶ ಆಗಿರ್ಬೋದು, ಅದೇ ರೀತಿಯಾಗಿ ಒಂದು ರಾಜ್ಯಸಭೆಗೆ ಏನಾಗಿದೆ ಅಂದರೆ ಈ ರಾಜ್ಯಸಭೆಯ ಒಂದು ಸ್ಥಾನಗಳ ಹಂಚಿಕೆ ಇದು ನಾಲ್ಕನೇ ಅನುಸೂಚಿಯಲ್ಲಿ ಕಂಡುಬರ್ತದೆ ಅಂತ ಹೇಳ್ತೀವಿ. ರಾಜ್ಯಸಭೆಯಲ್ಲಿ ಅವುಗಳ ಸ್ಥಾನಗಳ ಹಂಚಿಕೆ ಎಷ್ಟನೇ ಅನುಸೂಚಿ ಅಂದರೆ ನಾಲ್ಕನೇ ಅನುಸೂಚಿ. ಇವು ರಾಜ್ಯಸಭೆ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಂದು ರಾಜ್ಯಸಭೆಗಳ ಒಂದು ಸ್ಥಾನವನ್ನು ಹಂಚಿಕೆ ಮಾಡೋದಾಗಿದೆ ನೋಡಿ. ಎಷ್ಟನೇದು? ನಾಲ್ಕನೇ ಅನುಸೂಚಿ.
ಅದೇ ರೀತಿಯಾಗಿ ಐದನೇ ಅನುಸೂಚಿ. ಎಷ್ಟನೇದು? ಐದನೇ ಅನುಸೂಚಿ. ಈ ಐದನೇ ಅನುಸೂಚಿ ಅನುಸೂಚಿತ ಪ್ರದೇಶ ಹಾಗೂ ಪರಿಶಿಷ್ಟ ಬುಡಕಟ್ಟುಗಳ ಆಡಳಿತದ ಮತ್ತು ನಿಯಂತ್ರಣ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡುತ್ತದೆ. ಯಾವುದು? ಐದನೇ ಅನುಸೂಚಿ. ಅಂದರೆ ಯಾವ್ಯಾವ ಅನುಸೂಚಿತ ಪ್ರದೇಶಗಳಿದ್ದಾವೆ, ಅದೇ ರೀತಿಯಾಗಿ ಅಲ್ಲಿ ಕಂಡುಬರುವಂಥ ಒಂದು ಪರಿಶಿಷ್ಟ ಬುಡಕಟ್ಟುಗಳ ಜನಾಂಗದ ಬಗ್ಗೆ, ಅಲ್ಲಿ ಆಡಳಿತವನ್ನು ನೀಡುವುದರ ಜೊತೆಗೆ ಅಲ್ಲಿ ನಿಯಂತ್ರಣ ಮಾಡುವುದು. ಈ ಬುಡಕಟ್ಟು ಒಂದು ಪ್ರದೇಶದ ವ್ಯಕ್ತಿಗಳಿಗೆ ಆಗಿರ್ಬೋದು, ಒಂದು ಪ್ರಮುಖ ಅನುಸೂಚಿತ ಒಂದು ಪ್ರದೇಶಕ್ಕೆ ಅಲ್ಲಿ ಆಡಳಿತ ನೀಡುವುದಾಗಿರ್ಬೋದು, ಅದಲ್ಲಿ ನಿಯಂತ್ರಣ ಮಾಡುವುದು ಈ ಐದನೇ ಅನುಸೂಚಿಯಲ್ಲಿ ನೀಡುತ್ತದೆ ನೋಡಿ. ಅದೇ ರೀತಿಯಾಗಿ ಆರನೇ ಅನುಸೂಚಿ. ಆರನೇ ಅನುಸೂಚಿ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂಗಳಲ್ಲಿನ ಬುಡಕಟ್ಟು ಪ್ರದೇಶಗಳ ಆಡಳಿತ ಮತ್ತು ನಿಯಂತ್ರಣ ಅಂತ ಹೇಳ್ತೀವಿ. ಈಗ ಐದನೇ ಅನುಸೂಚಿಯಲ್ಲಿ ಕಂಡುಬರುವಂಥ ಯಾವ ರೀತಿ ಅಂದರೆ ಅನುಸೂಚಿತ ಪ್ರದೇಶ, ಪರಿಶಿಷ್ಟ ಬುಡಕಟ್ಟುಗಳ ಆಡಳಿತ ಮತ್ತು ನಿಯಂತ್ರಣ ಹೆಂಗೋ, ಅದೇ ರೀತಿಯಾಗಿ ಆರನೇ ಅನುಸೂಚಿಯಲ್ಲಿ ಈಶಾನ್ಯ ರಾಜ್ಯಗಳು. ಈಶಾನ್ಯ ರಾಜ್ಯಗಳು ಯಾವ್ಯಾವಪ್ಪ ಅಂತಂದರೆ ಅದರಲ್ಲಿ ನಾಲ್ಕು ಕಂಡು ಬರ್ತವೆ. ಅಸ್ಸಾಂ ಆಗಿದೆ, ಮೇಘಾಲಯ, ತ್ರಿಪುರ, ಮಿಜೋರಾಂ. ಇಲ್ಲಿ ಕಂಡುಬರುವಂಥ ಒಂದು ಬುಡಕಟ್ಟು ಪ್ರದೇಶಗಳ ಒಂದು ಆಡಳಿತ ನಿಯಂತ್ರಣದ ಬಗ್ಗೆ ತಿಳಿಸೋದು ಎಷ್ಟನೇ ಅನುಸೂಚಿ ಅಂದರೆ ಆರನೇ ಅನುಸೂಚಿಯಾಗಿದೆ ನೋಡಿ. ಅಂದರೆ ಈಶಾನ್ಯ ರಾಜ್ಯಗಳಲ್ಲಿ ಕಂಡುಬರುವಂಥ ಒಂದು ಬುಡಕಟ್ಟು ಒಂದು ಸಮುದಾಯಕ್ಕೆ, ಪ್ರದೇಶಕ್ಕೆ ಅಲ್ಲಿ ಆಡಳಿತ ನೀಡೋದಾಗಿರ್ಬೋದು, ಅದೇ ರೀತಿಯಾಗಿ ಒಂದು ನಿಯಂತ್ರಣ ಮಾಡೋದಾಗಿರ್ಬೋದು, ಇದು ಆರನೇ ಅನುಸೂಚಿಗೆ ಸಂಬಂಧಿಸಿದೆ. ಅಂದರೆ ಈಶಾನ್ಯ ರಾಜ್ಯಗಳು ಯಾವ್ಯಾವು ಅಂದರೆ ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ. ಇವು ನಾಲ್ಕು ರಾಜ್ಯಗಳ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು ನೋಡಿ. ಅಂದರೆ ಅನುಸೂಚಿ ಬಗ್ಗೆ ಸಂಬಂಧಿಸಿದಂತೆ ಪ್ರಶ್ನೆ ಆಗಿವೆ ಈ ಹಿಂದೆ. ಅದೇ ರೀತಿಯಾಗಿ ಏಳನೇ ಅನುಸೂಚಿ. ಏಳನೇ ಅನುಸೂಚಿಯಲ್ಲಿ ಭಾರತದ ಒಂದು ಸಂವಿಧಾನದಲ್ಲಿ ಕಂಡುಬರುವಂಥ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಹಾಗೂ ಸಮವರ್ತಿ ಪಟ್ಟಿ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಎಷ್ಟನೇ ಅನುಸೂಚಿ ಅಂದರೆ ಏಳನೇ ಅನುಸೂಚಿ ನೋಡಿ. ಅಂದರೆ ಮೂರು ಒಂದು ಪಟ್ಟಿಗಳ ಒಂದು ಮಾಹಿತಿಯನ್ನು ನೀಡೋದು ಎಷ್ಟನೇ ಅನುಸೂಚಿ ಅಂದರೆ ಏಳನೇ ಅನುಸೂಚಿ. ಇದರಲ್ಲಿ ಕೇಂದ್ರ ಪಟ್ಟಿಗಳು ಯಾವ್ಯಾವು ಅಂದರೆ ಯಾವ್ಯಾವ ವಿಷಯ ಬರ್ತವೆ, ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿ ಕಂಡುಬರುವಂಥ ವಿಷಯಗಳಾಗಿರ್ಬೋದು, ಸಮವರ್ತಿಯಲ್ಲಿ ಕಂಡುಬರುವಂಥ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡೋದು ಯಾವುದು? ಏಳನೇ ಅನುಸೂಚಿಯಾಗಿದೆ ನೋಡಿ. ಹಾಗಾದರೆ ಶಿಕ್ಷಣ ಯಾವ ಅನುಸೂಚಿ ಅಂದರೆ ಯಾವ ಒಂದು ಪಟ್ಟಿಯಲ್ಲಿ ಕಂಡುಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಈ ಮೂರು ಪಟ್ಟಿಗಳಲ್ಲಿ ಶಿಕ್ಷಣ ಯಾವ ಪಟ್ಟಿಯಲ್ಲಿ ಕಂಡುಬರ್ತದಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಎಂಟನೇ ಅನುಸೂಚಿ ಬಗ್ಗೆ ಮಾಹಿತಿ ನೋಡೋಣ. ಈ ಎಂಟನೇ ಅನುಸೂಚಿ 22 ಅಧಿಕೃತ ಭಾಷೆಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡುತ್ತದೆ. ಅಂದರೆ 22 ಅಂದರೆ ನಮ್ಮ ಭಾರತದ ಒಂದು ಸಂವಿಧಾನದಲ್ಲಿ 22 ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸುವಂಥ ಒಂದು ಅನುಸೂಚಿ ಯಾವುದಂದರೆ ಎಂಟನೇ ಅನುಸೂಚಿ ನೋಡಿ.
ಓಕೆ, 22 ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸುವುದು ಯಾವ ಅನುಸೂಚಿ ಅಂದರೆ 8ನೇ ಅನುಸೂಚಿ. ಅದೇ ರೀತಿಯಾಗಿ 9ನೇ ಅನುಸೂಚಿ. ಈ 9ನೇ ಅನುಸೂಚಿ ಭೂ ಸುಧಾರಣೆಗೆ ಸಂಬಂಧಿಸಿದಾಗಿದೆ. ಅಂದರೆ ಯಾವುದು ಭೂ ಸುಧಾರಣೆಗೆ ಸಂಬಂಧಿಸಿದಂಥ ಒಂದು ಅನುಸೂಚಿ ಯಾವುದಂತ ಪ್ರಶ್ನೆ ಈ ಹಿಂದೆ ಕೇಳಲಾಗಿದೆ. ಇದು ಎಷ್ಟನೇ ಅನುಸೂಚಿ ಅಂದರೆ 9ನೇ ಅನುಸೂಚಿ. ಇದು ಭೂ ಸುಧಾರಣೆಗೆ ಸಂಬಂಧಿಸಿದಂಥ ಒಂದು ಅನುಸೂಚಿಯಾಗಿದೆ ನೋಡಿ. ಅದೇ ರೀತಿಯಾಗಿ ಈ ಒಂದು 10ನೇ ಅನುಸೂಚಿ ಬಗ್ಗೆ ನೋಡೋಣ. 10ನೇ ಅನುಸೂಚಿ. ಈ 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ತಿಳಿಸುವುದಂತಾಗಿದೆ. ಇದರ ಬಗ್ಗೆ ಕೂಡ ಈ ಹಿಂದೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದರೆ ಪಕ್ಷಾಂತರ ನಿಷೇಧ ಕಾಯ್ದೆಯ ಒಂದು ಬಗ್ಗೆ ತಿಳಿಸುವಂಥ ಅನುಸೂಚಿ ಯಾವುದಂತ ಕೇಳಿದ್ದಾರೆ. ಇದಕ್ಕೆ ಯಾವುದು ಸರಿಯಾದ ಉತ್ತರ ಆಗ್ತದೆ? 10ನೇ ಅನುಸೂಚಿ ಸರಿಯಾದ ಉತ್ತರ ಆಗ್ತದೆ ನೋಡಿರಿ. 1985ರಲ್ಲಿ 52ನೇ ತಿದ್ದುಪಡಿ ಮಾಡಿಗೆಸಿಂದ ಈ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಆಗಿನ ಪ್ರಧಾನಮಂತ್ರಿ ಯಾರಾಗಿದ್ದರಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, 1985ರಲ್ಲಿ ಈ ಒಂದು 52ನೇ ತಿದ್ದುಪಡಿ ಮಾಡಲಾಗುತ್ತದೆ. ಅವಾಗ ಏನು ಮಾಡ್ತಾರೆ ಅಂದರೆ ಈ ಪಕ್ಷಾಂತರ ನಿಷೇಧ ಕಾಯ್ದೆ ಒಂದು ಜಾರಿ ಮಾಡಲಾಗುತ್ತದೆ. ಇದು 10ನೇ ಅನುಸೂಚಿಯಲ್ಲಿ ಸೇರಿಸಲಾಗುತ್ತದೆ ನೋಡಿ. ಆಗಿನ ಒಂದು PM ಅಂದರೆ ಪ್ರಧಾನಮಂತ್ರಿ ಯಾರಾಗಿದ್ರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದು ನಮ್ಮ ಎರಡನೇ ಪ್ರಶ್ನೆ ಆಗಿದೆ ನೋಡಿ. ಕ್ವಶನ್ ನಂಬರ್ 2 ಅಂತ ಹಾಕಿ ಆನ್ಸರ್ ಹಾಕಿ. ಅದೇ ರೀತಿಯಾಗಿ ಈ ಒಂದು 11ನೇ ಅನುಸೂಚಿ ಬಗ್ಗೆ ಮಾಹಿತಿಯನ್ನು ನೋಡೋಣ. 11ನೇ ಅನುಸೂಚಿ ಎಷ್ಟು? 11ನೇ ಅನುಸೂಚಿ. ಈ 11ನೇ ಅನುಸೂಚಿ ಪಂಚಾಯತ್ ರಾಜ್ ಸಂಸ್ಥೆಗಳ ಅಧಿಕಾರ ಮತ್ತು ಜವಾಬ್ದಾರಿಗಳ ಬಗ್ಗೆ ತಿಳಿಸುವುದಂತಾಗಿದೆ. ಅಂದರೆ ಪಂಚಾಯತಿಗಳು, ಗ್ರಾಮ ಪಂಚಾಯತಿ ಈ ರೀತಿಯಾಗಿರುವಂಥ ಪಂಚಾಯತಿಗಳು, ಪಂಚಾಯತ್ ಬಗ್ಗೆ ತಿಳಿಸುವಂಥ ಒಂದು ಅನುಸೂಚಿ ಯಾವುದಂದರೆ ಇದು 11ನೇ ಅನುಸೂಚಿಯಾಗಿದೆ ನೋಡಿ. ಇದು 1992ರಲ್ಲಿ 73ನೇ ತಿದ್ದುಪಡಿ ಮಾಡಿ 11ನೇ ಅನುಸೂಚಿಗೆ ಪಂಚಾಯತ್ ರಾಜ್ ಸಂಸ್ಥೆಗಳ ಅಧಿಕಾರ ಮತ್ತು ಜವಾಬ್ದಾರಿಗಳ ಬಗ್ಗೆ ಮಾಹಿತಿಯನ್ನು ನೀಡಲು 11ನೇ ಅನುಸೂಚಿಯಲ್ಲಿ ಸೇರಿಸಲಾಗುತ್ತದೆ. ಪಂಚಾಯತ್ ರಾಜ್ ಎಷ್ಟನೇ ಅನುಸೂಚಿಗೆ ಸಂಬಂಧಿಸಿದೆ ಅಂದರೆ 11ನೇ ಅನುಸೂಚಿಗೆ ಸಂಬಂಧಿಸಿದೆ. ಅದೇ ರೀತಿಯಾಗಿ 12ನೇ ಒಂದು ಅನುಸೂಚಿ, 12ನೇ ಅನುಸೂಚಿ ಇದು ಮುನ್ಸಿಪಾಲ್ಟಿ ಅಂದರೆ ಮುನ್ಸಿಪಾಲಿಟಿಗಳ ಅಧಿಕಾರ ಹಾಗೂ ಜವಾಬ್ದಾರಿ ಬಗ್ಗೆ ತಿಳಿಸುತ್ತದೆ. ಅಂದರೆ ನಗರದ ಪ್ರದೇಶದಲ್ಲಿ ಕಂಡುಬರುವಂಥ ಮುನ್ಸಿಪಾಲ್ಟಿಗಳ ಬಗ್ಗೆ ಅಲ್ಲಿರುವಂಥ ಅಧಿಕಾರ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಅಲ್ಲಿ ಜವಾಬ್ದಾರಿ ಯಾವ ರೀತಿಯಾಗಿ ಕ್ರಮ ಜಾರಿ ಮಾಡಬೇಕು, ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸುವ ಒಂದು ಭಾರತದ ಸಂವಿಧಾನದ ಅನುಸೂಚಿ ಎಷ್ಟನೇ ಅನುಸೂಚಿ ಅಂದರೆ ಇದು 12ನೇ ಅನುಸೂಚಿಯಾಗಿದೆ. ಇದನ್ನು ಏನು ಮಾಡ್ತಾರೆ ಅಂದರೆ 1992ರಲ್ಲಿ 74ನೇ ತಿದ್ದುಪಡಿ ಮಾಡ್ತಾರೆ. ಆವಾಗ ಇದನ್ನು ಜಾರಿ ಮಾಡಲಾಗುತ್ತದೆ. ಅಂದರೆ ಯಾವಾಗ? 1992ರಲ್ಲಿ 74ನೇ ತಿದ್ದುಪಡಿ ಮಾಡಿಗೆಸಿಂದ ಈ ಒಂದು 12ನೇ ಅನುಸೂಚಿಯನ್ನು ಮುನ್ಸಿಪಾಲಿಟಿ ಅಧಿಕಾರ ಮತ್ತು ಜವಾಬ್ದಾರಿಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಬಳಕೆ ಮಾಡ್ತಾರೆ 12ನೇ ಅನುಸೂಚಿ.
ಪಂಚಾಯತ್ ರಾಜ್ಗೆ ಸಂಬಂಧಿಸಿದ್ದು 73ನೇ ತಿದ್ದುಪಡಿ, ಮುನ್ಸಿಪಾಲ್ಟಿಗೆ ಸಂಬಂಧಿಸಿದ್ದು 74ನೇ ತಿದ್ದುಪಡಿ ಆಗಿದೆ ನೋಡಿ. ಅದೇ ವರ್ಷ 1992ನೇ ವರ್ಷದಲ್ಲಿ ಈ ಎರಡು ಅನುಸೂಚಿಗಳನ್ನು ಸೇರಿಸಲಾಗುತ್ತದೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ಭಾರತದ ಒಂದು ಸಂವಿಧಾನದಲ್ಲಿ ಕಂಡುಬರುವಂಥ 12 ಅನುಸೂಚಿಗಳ ಬಗ್ಗೆ ಮಾಹಿತಿಯನ್ನು ನೋಡಿದ್ದೇವೆ. ನೀವೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಂದರೆ ಬೇಗನೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡೋ ವೀಡಿಯೋನು ಬೇಗ ನೋಟಿಫಿಕೇಶನ್ ಮುಖಾಂತರ ನೋಡಿಕೊಳ್ಳಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you, thank you all. ಇದೇ ರೀತಿಯಾಗಿ ವಿಡಿಯೋ ಬರ್ತಾ ಇರುತ್ತೆ, ನೋಡ್ತಾಯಿರಿ. ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.